ಕುಮಟಾದ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನಲ್ಲಿ ವಾರ್ಷಿಕ ಸ್ನೇಹ ಸಮ್ಮೇಳನ ಹಾಗೂ ಅಂತಿಮ ವರ್ಷದ ವಿದ್ಯಾರ್ಥಿಗಳಿಗೆ ಬೀಳ್ಕೊಡುಗೆ ಸಮಾರಂಭವನ್ನು ಹಮ್ಮಿಕೊಳ್ಳಲಾಗಿತ್ತು.
ಕಾರ್ಯಕ್ರಮವನ್ನು kumta Honnavar ಕ್ಷೇತ್ರದ ಶಾಸಕ ಹಾಗೂ ಕಾಲೇಜು ಅಭಿವೃದ್ಧಿ ಸಮಿತಿ ಅಧ್ಯಕ್ಷರಾದ ದಿನಕರ್ ಶೆಟ್ಟಿ ಉದ್ಘಾಟಿಸಿದರು. ಬಳಿಕ ಮಾತನಾಡಿದ ಅವರು, ಅಂತಿಮ ವರ್ಷದ ವಿದ್ಯಾರ್ಥಿಗಳಿಗೆ ಇಂದು ಬೀಳ್ಕೊಡುಗೆ ಸಮಾರಂಭ. ಇಲ್ಲಿಂದ ಹೋದ ಮೇಲೆ ಪ್ರತಿಯೊಬ್ಬರೂ ಕೂಡ ಉತ್ತಮ ಅಂಕಗಳನ್ನು ಗಳಿಸುವುದರ ಮೂಲಕ ಉತ್ತಮ ಹುದ್ದೆಗೇರಿ ಸಮಾಜಕ್ಕೆ ಏನಾದರೂ ಕೊಡುಗೆ ನೀಡಿದ್ರೆ ಅದೇ ನಿಮಗೆ ಕಲಿಸಿದ ಗುರುಗಳಿಗೆ ಕೊಡುವ ದೊಡ್ಡ ಗೌರವ ಎಂದು ಹೇಳಿದರು.
ಇಷ್ಟೊಂದು ದೊಡ್ಡ ಪ್ರಮಾಣದಲ್ಲಿ ವಿದ್ಯಾರ್ಥಿಗಳು ಓದ್ತಾರೆ ಅಂತ ಹೇಳಿದರೆ ಅದರ ಅರ್ಥ ಕಾಲೇಜಿನ ಪ್ರಾಂಶುಪಾಲರು ಮತ್ತು ಉಪನ್ಯಾಸಕರು ಉತ್ತಮವಾದಂಥ ಕಾರ್ಯವನ್ನು ನಿರ್ವಹಿಸ್ತಾ ಇದ್ದಾರೆ ಎನ್ನುವಂಥದ್ದೇ ಅದರ ಅರ್ಥ. ಒಂದು ವೇಳೆಯಲ್ಲಿ ನಮ್ಮ ಪ್ರಾಂಶುಪಾಲರು ಮತ್ತು ಉಪನ್ಯಾಸಕರು ಸರಿಯಾದ ಕಾರ್ಯವನ್ನು ನಿರ್ವಹಿಸದೇ ಇದ್ದರೆ ಕುಮಟಾದಲ್ಲಿ ಬಹಳ ಇತಿಹಾಸವುಳ್ಳಂಥ ಡಾಕ್ಟರ್ ಎ ವಿ ಬಾಳಿಗ ಕಾಲೇಜ್, ನಾನು ಅಲ್ಲೇ ಓದ್ದವನು. ಆ ಕಾಲೇಜು ತುಂಬ ಪ್ರಸಿದ್ಧಿ ಪಡೆದಂಥ ಕಾಲೇಜು. ಬಹುಶಃ ಕಾಲೇಜ್ ಹೇಗಿದೆ ಅಂತ ಹೇಳಿದರೆ ನಮ್ಮ ಬೆಂಗಳೂರಿನ ವಿಧಾನಸೌಧವನ್ನು ಹೋಲಿಸುವಷ್ಟು. ಯಾಕೆ ಅಂತ ಹೇಳಿದರೆ ಆ ಕಾಲೇಜಿನಲ್ಲಿ ಲೈಬ್ರರಿ ರೂಮ್ ಎಷ್ಟು ದೊಡ್ಡದು ಇರ್ಬೋದು ಅನ್ನುವಂಥದ್ದನ್ನು ನೀವು ಒಂದು ಸರಿ ಇಮೇಜ್ ಮಾಡಬೇಕು. ಲ್ಯಾಬೋರೇಟ್ರಿ ಸೈಜ್ ಎಷ್ಟಿದೆ ಅನ್ನುವಂಥದ್ದನ್ನು ನೀವು ತಿಳ್ಕೊಳ್ಬೇಕು.
ಕಾರ್ಯಕ್ರಮದ ಮುಖ್ಯ ಅತಿಥಿಗಳಾಗಿ ಆಗಮಿಸಿದ್ದ ಜಯಶ್ರೀ ಕಾಮತ್ ಮಾತನಾಡಿ, ವಿದ್ಯಾರ್ಥಿಗಳು ಪ್ರತಿಯೊಂದು ಹಂತದಲ್ಲಿ ಸಿಗುವ ಅವಕಾಶಗಳನ್ನು ಸದ್ಬಳಕೆ ಮಾಡಿಕೊಳ್ಳಬೇಕು. ಶಿಕ್ಷಣ ಕ್ಷೇತ್ರದಲ್ಲಿ ಪ್ರತಿಯೊಬ್ಬರೂ ಕೂಡ ತಮ್ಮದೇ ಆದ ಗುರಿಗಳನ್ನು ಹೊಂದಿರ್ತಾರೆ. ಆ ಗುರಿ ಮುಟ್ಟಲು ನಿರ್ದಿಷ್ಟ ಮತ್ತು ಪ್ರಾಮಾಣಿಕ ಪ್ರಯತ್ನ ಬಹುಮುಖ್ಯ. ಆದ್ದರಿಂದ ಎಲ್ಲರೂ ಕೂಡ ಉತ್ತಮರಾಗಿ ಸಮಾಜಕ್ಕೆ ಕೊಡುಗೆ ನೀಡುವಂತಾಗಲಿ ಎಂದು ಹಾರೈಸಿದರು.
ಇಲ್ಲಿ ನಿಮ್ಮ ವರದಿ ವಾಚನವನ್ನು ಕೇಳಿದಾಗ ಮತ್ತು ನಿಮ್ಮೆಲ್ಲರ ಒಂದು ಉಪಸ್ಥಿತಿಯನ್ನು ಇಲ್ಲಿ ನೋಡಿದಾಗ ನನಗೆ ನಿಜವಾಗ್ಲೂ ನಾನು ಒಪ್ಪಿಕೊಂಡದ್ದು ಒಳ್ಳೆಯದಾಯಿತು ಅಂತ ಅನಿಸ್ತಾ ಇದೆ. ಯಾವಾಗಲೂ ನಾನು ಯಾವುದೇ ಒಂದು ನನಗೆ ಸಿಕ್ಕ ಒಂದು ಅವಕಾಶವನ್ನು ಮಿಸ್ ಮಾಡಿಕೊಳ್ಳೋದಿಲ್ಲ. ನಾನು ನಿಮಗೂ ಹೇಳ್ತೇನೆ, ಮುಂದೆ ಯಾವಾಗಲೂ ಅವಕಾಶ ಸಿಕ್ಕಿದಾಗ ಅದನ್ನು ಗ್ರ್ಯಾಬ್ ಮಾಡಿ. ಯಾಕಂದರೆ ನಮ್ಮ kumta ಅಂತ ಚಿಕ್ಕ ಊರಿನಲ್ಲಿ ಅವಕಾಶಗಳು ಸಿಗೋದೇ ಕಡಿಮೆ. ಇವತ್ತು ನಾನು ಇಲ್ಲಿ ಬಂದದ್ರಿಂದ ನಿಮಗೆಲ್ಲ ನನ್ನ ಜಯಶ್ರೀ ಕಾಮತ್ ಹೇಳಿ ಪರಿಚಯ ಆಯಿತು. ನನಗೂ ನಿಮ್ಮ ಕಾಲೇಜಿನ ಬಗ್ಗೆ ನಿಜವಾಗ್ಲೂ ಇಂಥ ಒಂದು ಕಾಲೇಜಿನಲ್ಲಿ ಇಷ್ಟೆಲ್ಲ ಕೆಲಸ ಕಾರ್ಯಗಳು ನಡೆಸ್ತಾ ಇದ್ದಾರೋ, ಇಷ್ಟೆಲ್ಲ ಪ್ರಾಚಾರ್ಯರು, ಇಷ್ಟೆಲ್ಲ ವರದಿ ವಾಚನ ಓದಿದಾಗ ನಾನು kumta ಕಾಲೇಜಿನ ಒಂದು council member, doctor A V Baliga ಕಾಲೇಜಿನ ಕೌನ್ಸಿಲ್ ಮೆಂಬರ್ ಆಗಿದ್ದೇನೆ ಬಹಳ ವರ್ಷದಿಂದ.
ಅಲ್ಲೂ ಕೂಡ ನಾನೆಲ್ಲ ಮೀಟಿಂಗ್ ಅಟೆಂಡ್ ಮಾಡ್ತೇನೆ. ನನಗೂ ಅಲ್ಲಿ ಹೇಳಲಿಕ್ಕೂ ಕೂಡ ಒಂದು ಅವಕಾಶ ಸಿಕ್ತು.
ಇದೇ ವೇಳೆ ಮುಖ್ಯ ಅತಿಥಿಗಳಾಗಿ ಆಗಮಿಸಿದ್ದ ಜಯಶ್ರೀ ಕಾಮತ್, ಎನ್ಜಿ ನಾಯ್ಕ್ ಹಾಗೂ ಶಾಸಕ ದಿನಕರ್ ಶೆಟ್ಟಿಯವರಿಗೆ ಕಾಲೇಜು ವತಿಯಿಂದ ಸನ್ಮಾನಿಸಿ ಗೌರವಿಸಲಾಯಿತು. ಹಾಗೂ ಪ್ರಸಕ್ತ ಸಾಲಿನಲ್ಲಿ ನಡೆದ ವಿವಿಧ ಸ್ಪರ್ಧೆಗಳಲ್ಲಿ ವಿಜೇತರಾದ ವಿದ್ಯಾರ್ಥಿಗಳಿಗೆ ಬಹುಮಾನ ವಿತರಣೆ ಹಾಗೂ ಅಂತಿಮ ವರ್ಷದ ವಿದ್ಯಾರ್ಥಿಗಳಿಗೆ ನೆನಪಿನ ಕಾಣಿಕೆ ನೀಡಲಾಯಿತು. ಬಳಿಕ ಕಾಲೇಜು ವಿದ್ಯಾರ್ಥಿಗಳಿಂದ ನಡೆದ ಸಾಂಸ್ಕೃತಿಕ ಕಾರ್ಯಕ್ರಮ ಎಲ್ಲರ ಗಮನ ಈ ವೇಳೆ ಕಾಲೇಜು ಪ್ರಾಂಶುಪಾಲರಾದ ಶ್ರೀಮತಿ ವಿಜಯ ಡಿ ನಾಯ್ಕ್, ಗೀತಾ ಬಿ ನಾಯ್ಕ್, ಕ್ರೀಡಾ ಸಂಚಾಲಕರಾದ ಮಂಜುನಾಥ್ ಹೆಗಡೆ, ಸಂದೇಶ್ ಎಚ್, ಎನ್ಎಸ್ಎಸ್ ಘಟಕದ ಮುರಳಿ ಮೋಹನ್ ಹಾಗೂ ನಮ್ರತಾ, ವಿದ್ಯಾರ್ಥಿ ಅಧ್ಯಕ್ಷರಾದ ಆಕಾಶ್ ನಾಯ್ಕ್, ಲಾವಣ್ಯ ಗುನ್ಗಾ ಹಾಗೂ ಕಾಲೇಜಿನ ಶಿಕ್ಷಕ ವೃಂದ ಹಾಗೂ ವಿದ್ಯಾರ್ಥಿಗಳು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ರು. ಕ್ಯಾಮರಾಮ್ಯಾನ್ ವಿಶ್ವ ಜೊತೆಗೆ ರಾಜೇಶ್, Nudisiri news, Honnavar.